ಲೇ ಲೇ ಶಿವರಾಮ, ನಿಂತ್ಕೊಳ್ಳ ಇಲ್ಲಿ. ಏನ್ ಕರಿಯಜ್ಜ ಹಿಂಗ್ ಕೂಗ್ ಕೆಮ್ತಿದ್ಯಾ? ಬಾಯಿಲ್ಲದೇನು?
ನಾಗಣ್ಣ, ಇಲ್ಲ ಇದ್ಯಾಕ್ರೆಲ್ಲ ನಿಂತ್ಕೊಂಡಿದ್ದೀರಾ? ಬರ್ರಿ ಇತ್ತ. ಲೇ ಶಿವರಾಮ, ಲೇ ಅದೇ ಕಂಡ್ಲ ನಿಮ್ಮ ಹೊಲ್ದಾಗೆ ಸೆಡೆ ಸೊಪ್ಪು ಐತೆ, ಮಾರ್ತೀನಿ ಅಂತ ಏನೋ ಅಂದಂತೆ. ಅದಕ್ಕೆ ಇವ್ರು ದೊಡ್ಡ ಗುಳ್ದಾರು ಹುಡಿಕೆ ಮಂದೇವ್ರೆ. ಇವ್ರಿಗೆ ಕುರಿಗೆ ಸೆಡೆ ಸೊಪ್ಪಿಲ್ವಂತೆ, ಮಾರ್ತಿ ಅಂದ್ಲ.
ವ್ಯಾಪಾರಕ್ಕೆ ಬಂದ್ರೆ ಮಾರನ ಅನ್ಕೊಂಡಿದೀನಿ ಕಣಜ್ಜ. ಹ್ಞೂ, ಹಂಗು ಯಾರು ತಾಂಬ್ಲಿಲ್ಲ ಅಂದ್ರೆ ನಾನೇ ಒಂದು ಐದಾರು ಕುರಿ ಮರಿ ತಂದು ಮೇಸನ ಅನ್ಕೊಂಡಿದ್ದೀನಿ. ಈಗ ನನ್ನ ವ್ಯಾಪಾರಕ್ಕೆ ಬಂದ್ರೆ ಕೊಡ್ತೀನಿ ನೋಡಿ ಸೆಡೆ ಸೊಪ್ಪನ್ನ. ಹ್ಞೂ.
ಅಲ್ವಲ್ಲ ಶಿವರಾಮ, ನಿಮ್ಮವು ಸೆಡೆ ಗಿಡ ದೊಡ್ಡವಾಗ್ಯವ ಇನ್ನು ಸಸ್ ಗಿಡನೋ? ನಾನು ಈ ನಡುವೆ ನಿಮ್ಮ ಹೊಲ್ದ ಕಡೆಗೆ ಬರೋಕ್ಕಾಗಲಿಲ್ಲ, ಬರಲೂ ಇಲ್ಲ, ನಾನು ನೋಡಿಲ್ಲ, ಅದಕ್ಕೋಸ್ಕರ ಕೇಳ್ತಿರೋದು. ಇನ್ನು ಸಸ್ ಗಿಡನ ದೊಡ್ಡವಾಗ್ಯವ?
ತೀರಾ ಸಣ್ಣಂದವಲ್ಲ ದೊಡ್ಡಂದವಲ್ಲ ಕಣಜ್ಜ, ಒಂದು ಕೊಯ್ಲು ಆಗೈತಿ ಇನ್ನೂನು. ಹ್ಞೂ, ಮೊದಲನೇ ಸಲ ನಾನೇ ಸಸ್ಕೊಂಡಿದ್ದೆ, ಆ, ಈಗ ಇನ್ನೊಂದು ಕೊಯ್ಲು ಬಂದೈತೆ, ಚಂದಕೈತೆ ಸೊಪ್ಪು.
ಈಗ ವ್ಯಾಪಾರ ಏನು ಹೇಳ್ತೀಯಳು? ತಸಗುಸಿ ಬೇಡ, ಸುಮ್ಮನೆ ಮಾತಾಡೋದು ನನಗೂ ಒತ್ತಾಕೈತೆ, ಕುರಿ ಬಿಡಕ್ಕೆ ಹೋಗ್ಬೇಕು. ತಸಗುಸಿ ಬೇಡ, ರಪ್ನ ಹೇಳ್ಬೇಕು ವ್ಯಾಪಾರನ.
ಅಲ್ಕಣಜ್ಜ, ನೀನೊಬ್ಬ ವ್ಯಾಪಾರಸ್ಥಾಗಿ ಕುರಿ ಮೇಸನಾಗಿ ಊರ್ ಮಗಲ ನಿಂತ್ಕೊಂಡು ನಾವು ವ್ಯಾಪಾರ ಮಾಡೋಕ್ಕಾಕೈತಿ. ಹೋಗ್ಬೇಕು, ಅವರು ಅವಣ್ಣೇನು ನಮ್ಮ ಸೆಡೆ ತೋಟ ನೋಡಬೇಕು, ಅದಕ್ಕೊಂದು ರೇಟ್ ಕಟ್ಟಬೇಕು. ಅದನ್ನ ಬಿಟ್ಟು ನಾವೆಲ್ಲ ಇಲ್ಲಿ ಬೀದಿಯಾಗ ನಿಂತ್ಕೊಂಡು ವ್ಯಾಪಾರ ಮಾಡೋಕ್ಕಾಕೈತಿ ನಜ? ಬಾರಜೋ, ಮೊದಲು ನಮ್ಮ ಸೆಡೆ ಸೆಡೆ ಗಿಡ ತಕ್ಕ ಹೋಗೋಣ. ಅಲ್ಲಿ ಹೋಗಿ ಅವರು ನೋಡಲಿ ಒಂದ್ಸಲಿನ ನಮ್ಮ ತೋಟ ಸೆಡೆ ಗಿಡ ಎಲ್ಲ ನೋಡಲಿ. ಆಮೇಲೆ ಅವ್ರು ನೋಡಿದ್ದಾದ್ಮೇಲೆ ಅವ್ರು ಏನು ವ್ಯಾಪಾರ ಹೇಳ್ತಾರೆ ನೋಡೋಣ, ಬಾ ಹೋಗೋಣ. ಈಗ ನನ್ನ ವ್ಯಾಪಾರಕ್ಕೆ ನಾನು ಬಂದರೆ ನಾನು ಕೊಡ್ತೀನಿ. ಈಗ ಅವರು ಇಲ್ಲಿ ರೋಡನ್ನು ನಿಲ್ಲಿಸ್ಕೊಂಡು ಆ, ತಿರ್ಗಾ ಆಮೇಲೆ ಎಲ್ಲ ವ್ಯಾಪಾರ ಆದಮೇಲೆ ಸೆಡೆ ಸೊಪ್ಪು ಕೊಯ್ಕೊಂಬಕ್ಕೆ ಬಂದಾಗ, ಏ ಸೊಪ್ಪೆ ಓದೋಗ್ಲಿಲ್ಲ ನಾನು ಅವತ್ತು, ಸೆಡೆ ಗಿಡ ನೋಡ್ಬೇಕಾಯಿತು, ಹಂಗೆ ಹಿಂಗೆ ಎಂಬತ್ತು ಪರದಾಡೋದು ಬೇಡ. ಬರ್ರಿ, ಅಲ್ಲಿ ಹೋಗೋಣ, ಸೆಡೆ ಗಿಡ ತಕ್ಕ ಹೋಗಿ ಅಲ್ಲೇ ಮಾತಾಡೋಣ ಬರ್ರಿ.
ಹೂಕಣ್ಣಗಣವು ಒಂದ್ಸಲಿ ನಾ ಸೆಡೆ ಗಿಡ ನೋಡೋದು ನಡಿ, ಹೆಂಗ ಇದಾವೆ ಅತ್ತ ಇದಾವೆ ಅಂತಾನೆ.
ಹೂಕಣಜ್ಜವು, ನಾನು ಸೊಪ್ಪು ನೋಡಿಲ್ಲ, ಸೆಡೆ ಸೊಪ್ಪು ಹೆಂಗೈತೆ ಅಂತನ ಒಂದ್ಸಲಿ ನಾನು ನೋಡ್ದಂಗ ಆಕೈತೆ. ನಡಿ ಹೋಗೋಣ.
ಲೇ ಶಿವರಾಮ, ಚಂದಕ್ಕೆ ಇತ್ಕೊಂಡ್ಲ ತೋಟ? ಹಾಂ, ನಾನು ಈ ನಡುವೆ ಬಂದಿರಲಿಲ್ಲ, ಯೋಟ್ ದೊಡ್ಡವಾಗಿ ನೋಡಾಲೇನ ಸೆಡೆ ಗಿಡ, ಅಡಿಕೆ ಗಿಡ ಇಕ್ಕಿದ್ಯಲ್ಲ ಇದ್ರಕ್ಕೊಂದ.
ಎಲೇ ಹೂಕಣಜ್ಜೋ, ಆ ಅಡಿಕೆ ಗಿಡಕ್ಕೆ ನೆಳ್ಳಾಗ್ಲಿ ಅಂತ ನಾನು ಸೆಡೆ ಸೊಪ್ಪು ಹಾಕಿಬಿಟ್ರೆ ಈ ನನ್ನ ಮಗನ ಹಿಂಗೆ ಬೆಳ್ಕೊಂಡ್ ಕುಂತೇವಿ. ಹ್ಞೂ, ಆ ಅಡಿಕೆ ಗಿಡಗಳು ಅದ್ರಾಗ ನಮ್ಮ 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 ಅಂತನ ಅದಕ್ಕೆ ಯಾತು ಸಾರ ಸಿಕ್ತಿಲ್ಲ ನೋಡು, ಅಡಿಕೆ ಗಿಡ ಚಂದಕ್ಕೆ ಬೆಳೆದಿಲ್ಲ, ಇವೆಲ್ಲ ಕತ್ರ ಬೆಳ್ಕೊಂಡ್ ಕುಂತೇವಿ. ಅದಕ್ಕೆ ಒಂದು ಕಡೆಯಿಂದ ಎಲ್ಲನ ಸೋಸ್ಬಿಡ ಅಂತ ಇನ್ನೊಂದು ತಿರ್ಗ ಹ್ಞೂ ಅಲ್ಲೊಂದು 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 ಬಿಟ್ಬಿಟ್ಟು ಎಲ್ಲ ಸೆಡೆ ಗಿಡನ ಕಡ್ದಾಕನ ಅಂತ ಇದ್ದೀನಿ. ಅದಕ್ಕೆ ಈಗ ವ್ಯಾಪಾರ ಹರೋದ್ರೆ ಕೊಡ್ತೀನಿ ತಾಮಂಗಿದ್ರೆ.
ನಗಣರೇ, ನೋಡಿರ ಒಂದ್ಸಲಿ ಎಲ್ಲನ ನಿಮಗೆ ನೋಡ್ರಿ, ನಿಮಗೆ ಸಮಾಧಾನ ಆಗಿ ಮನ್ಸಿಗೆ ಒಪ್ಪಿರ್ ಮಾತ್ರನ ವ್ಯಾಪಾರ ಮಾಡೋಣ, ಇಲ್ಲ ಅಂದ್ರೆ ಬ್ಯಾರೆದ್ ನೋಡೋಣ. ಹ್ಞೂ, ನನಗೇನು ಇದೊಂದು ತೋಟನೇ ಅಂತ ಅಲ್ಲ, ಇನ್ನೂ ಎರಡು ಮೂರು ತೋಟ ಗೊತ್ತೇವೆ. ಏನಂದರೆ ನಮ್ಮನು ನಮ್ಮ ಶಿವರಾಮ ಶಾಂತಕಿಕ್ಕಣ ತೋಟನ ಅವನಿಗೂ ವ್ಯಾಪಾರ ಆದ್ರೂ ಒಳ್ಳೇದಾಕೈತೆ, ನಿನಗೂ ವ್ಯಾಪಾರ ಆದ್ರೂ ನಮ್ಮನೆ ನೀನು ಅಂತಾನ ಕರ್ಕೊಂಬಂದಿದ್ದೀನಿ ಇಲ್ಲಿಗೆ. ನೋಡ್ರಿ, ನಿಮ್ಮಿಬ್ರಿಗೂ ಸಮಾಧಾನ ಆದರೂ ಮಾತ್ರನೇ ನಾನು ಕೊಡ್ಸೋದು, ಇಲ್ಲಾಂದ್ರೆ ತಿರ್ಗಾ ನೋಡಪ್ಪ ಇವ್ನು ಕರಿ ಅಜ್ಜಿ ಕರ್ಕೊಂಡೋದ ಕರ್ಕೊಂಡೋಗಿ ಎಂಥದಂತ ಕೊಡಿಸ್ತಾ ಅಂಬೋದು ಬೇಡ, ನನಗೆ ಕೆಟ್ಟ ಹೆಸರು ಬೇಡ. ಈಗಿಬ್ರು ಒಂದು ವ್ಯಾಪಾರಕ್ಕೆ ಬರ್ರಿ, ಮಾತಾಡ್ಕೊಂಡು ತಗೊಳ್ರಿ.
ಇಲ್ಲ ಇಲ್ಲ ಕಣ ಜೋ, ತಾಬೇಕು ಅಂತಾನೆ ಬಂದಿರೋದು. ತೋಟನು ನೋಡ್ಕೊಂಬಂದೆ, ಸೊಪ್ಪು ಒಂದಿಟ್ಟು ಒದಗ್ತೈ ಚಂದಕ್ಕೈತೆ. ಈಗ ನನ್ನ ವ್ಯಾಪಾರಕ್ಕೆ ಬಂದ್ರೆ ಅವರು, ನಾನು ತಾಂತೀನಿ ತೋಟನ. ಹ್ಞೂ, ಹೇಳ ಅವ್ರ ತಗ ಮಾತಾಡು.
ಅರೇ ನಾನು ಮಾತಾಡೋದು ಏನೈತ್ರಿ? ಹಾಂ ನಾಗಣ ಬಾ ಸುಮ್ಮನೆ, ನೀನೇ ಒಂದು ಮಾತು ಕೇಳಬಾ. ಇವನು ಶಿವರಾಮ್ ಬ್ಯಾರೇನಲ್ಲ, ನೀನು ಬ್ಯಾರೇನಲ್ಲ, ಎಲ್ಲ ನಮ್ಮರೇನಾ? ಬಾ ಅದೊಂದು ಮಾತು ಕೇಳಬಾ. ಅಲ್ಕಂಡ್ರಿ, ನಿಮ್ಗೇನೇನು ವ್ಯಾಪಾರ ಹೊಸ್ದೇನ್ರಿ ನಿಮಗೆ? ನಿಮ್ಮ ತಲೆಗೆ ಅದು ಯೋಸ್ ಕೂದ್ಲ ಇದಾವೆ ಅಷ್ಟು ವ್ಯಾಪಾರ ಮಾಡಿದ್ದೀರ, ಇದು ಯಾವ ಲೆಕ್ಕ ನಿಮಗೆ? ಬರ್ರಿ ಮಾತಾಡ್ ಬರ್ರಿ.
ಏಯ್ ಕರಿಯಜ್ಜ, ಹಂಗಲ್ಲ, ನಿನಗೊಂದು ಮಾತು, ಅವ್ರ ತಗ ಮಾತಾಡೋ ಹೋಗಿ, ಆಮೇಲೆ ನಾನು ಬಂದು ಮಾತಾಡ್ತೀನಿ.
ಲೇ ಪಾಪ ಶಿವರಾಮಣ್ಣ, ನೀನು ಬ್ಯಾರೇನಲ್ಲ ನನಗೆ, ಆ ವಜ್ಜ ಬ್ಯಾರೇನಲ್ಲ, ಇಬ್ರು ಕಂಡಿರೋರೇನ, ಅಕ್ಕದ ಪಕ್ಕದ ಊರರು ನೆರೆ ಹೊರೆಯರು. ಈಗ ವ್ಯಾಪಾರ ಅಂತ ಕುಕಂಡಾಗ ಅದನ್ನೇ ಒಂದು ದಿನ ಅಂತ ಮಾಡೋದಲ್ಲ. ಹ್ಞೂ, ತಟಕ್ಕೊಂದು ಬರ್ಬೇಕು, ಒಂದು ವ್ಯಾಪಾರ ಕುದುರಿಸ್ಕೋಬೇಕು, ಹೋಗ್ಬೇಕು. ಐನೂರು ಸಾವಿರ ಐನೂರು ಸಾವಿರ ಅಂತ ನಾವು ಇಕ್ಕೊಂಡು ಮಾತಾಡೋದಲ್ಲ. ಈಗ ನೋಡು, ಕಡ್ಡಿ ಮುರಿದಂಗೆ ನೀನೊಂದು ವ್ಯಾಪಾರ ಹೇಳ್ಬಿಡು. ನೀನು ಅವರು ನೋಡ್ಯವ್ರ ತೋಟನ ನೀನು ನೋಡಿಜ್ಜ, ಇಲ್ಲೇ ಇದ್ದೀವಿ. ಈಗ ಅದು ಏನು ಬೆಲೆ ಬಾಳ್ತೈತೆ ನೋಡ್ಕೊಂಡು ನಿನಗೂ ಒಂದು ಈಟ ಓಟ ಉಳಿಯಂಗೆ ವ್ಯಾಪಾರ ಹೇಳ್ಬಿಡು. ಅಂದರೆ ತೀರಾ ಮುಂದೆ ಕೇಳಬೇಡ, ನೋಡ್ಕೊಂಡು ವ್ಯಾಪಾರನ ಅರಿಯಂಗೆ ಹೇಳು. ಏ ಬಿಡಪ್ಪ ಇವ್ರು ದುಬಾರಿ ಹೇಳ್ತಾರೆ ಅಮ್ಮಂಗೆ ಆಗಬಾರ್ದು, ನಿನಗೆ ಏ ತೀರಾ ಲಾಸ್ ಮಾಡ್ಕೊಂಡೆ ಕಣಪ್ಪ ಅಮ್ಮಂಗೂ ಆಗಬಾರ್ದು. ನೋಡ್ಕೊಂಡು ಒಂದು ಕಡ್ಡಿ ತುಂಡಾದಂಗೆ ತಟಕ್ಕೊಂಡು ಮುಗಿಬೇಕು ವ್ಯಾಪಾರ. ಹೇಳಂಥದ್ದೊಂದು ವ್ಯಾಪಾರನ.
ಹೂ ಕಣಪ್ಪ ಶಿವರಮಣ್ಣ, ಈಗ ವ್ಯಾಪಾರ ಅಂದಮೇಲೆ ತಟಕ್ಕೂ ಮುಗಿದು ಬಿಡ್ಬೇಕು. ಒಂದಿನ ಎಲ್ಲ ವ್ಯಾಪಾರ ಮಾಡ್ಕೊಂಡು ಕುಕ್ಕಮಕ್ಕಾಗಲ್ಲ. ನನಗೂ ಬದುಕ ಇದಾವೆ, ನಿನಗೂ ಬದುಕ ಇದಾವೆ. ಈಗ ಆಕೈತ ಇಲ್ವ ಅಂಬದ್ಕೆ ತಟಕ್ನೊಂದು ವ್ಯಾಪಾರ ಹೇಳು, ತಿರ್ಗಾ ಅದನ್ನೇ ಒಂದ್ ದಿನ ಮಾತಾಡ್ಕೊಂಡು ಕುಕ್ಕಮದ್ ಬೇಡ.
ಈಗಳ ಕರಿಯಜ್ಜ, ನೀನು ಕಂಡಿರನು, ನಿಂತಾಗ ನಾನು ತಸಗೂಸಿ ವ್ಯಾಪಾರ ಮಾಡಕ್ ಹೋಗಲ್ಲ. ಸೊಪ್ಪು ನೋಡಿಜ್ಜ, ತೋಟ ನೋಡ್ಕೊಂಬ ಸೆಡೆ ತೋಟನ ಹೆಂಗೈತಿ ಅಂತಾನ. ಸೊಪ್ಪು ಚಂದ ಕೊದಗ್ತೈತಿ. ಹ್ಞೂ, ನೀನು ನಾಲ್ಕಾರು ಕಡೆ ತಿರ್ಗಾಡಿರನು, ನೀನು ಕುರಿ ಮೇಸನಾಗಿ ನಿನಗೆಲ್ಲ ಗೊತ್ತೈತೆ, ನೋಡ್ಕೊಂಬ ಈಜ. ನಾನು ಬಲು ವ್ಯಾಪಾರ ಮಾಡಕ್ ಹೋಗಲ್ಲ. ಈಗ ನೋಡು, ಮೂವತ್ತೈದು ಸಾವಿರ ರೂಪಾಯಿ ಕೊಟ್ಟು ಕೊಯ್ಕೊಂಡು ಹೋಗ್ರಿ.
ಲೇ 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 ಪಾಪ ಶಿವರಾಮಣ್ಣ, ತಡದು ಮಾತಾಡಲೇ ನೀನು. ಅದೆಂಗ ಹೇಳ್ತಾರಲ್ಲ, ಆಕಾಶಕ್ಕೂ ಭೂಮಿಗೂ ಏಣಿ ಹಾಕಕ್ಕಾಕೈತೆ ಅಲ್ಲ? ಹಾಂ, ಏಣಿ ಹಾಕಕ್ಕಾಕೈತೆ. ಏ ನೀನು ಆಟ ಹತ್ರ ಕೇಳಿರೆ ಹೆಂಗಪ್ಪ ನಾವು ತಾಮದು? ಹಾಂ, ಈಗ ತಡದು ಹೇಳ್ಬೇಕು ನೀನೊಂದ್ರ ಒಟ್ಟು. ಗಿಡ ನೀನು ನೋಡಿಜ್ಜ, ನಿನಗೂ ವ್ಯಾಪಾರ ಗೊತ್ತೈತೆ. ಸುಮ್ಮನೆ ಆಟದ್ದು ಕೇಳ್ಕೊಂಡು ಕುತ್ಕೊಂಡ್ರೆ ಆಕೈತೆ ನೋಡು. ಏ ಒಂದು ನೂಲು ಕೆಳಕ್ಕೆ ಬಂದು ಮಾತಾಡು.
ಥೋ, ನಾನು ವ್ಯಾಪಾರಸ್ಥ ಕಣಜ್ಜ, ಮಾಲು ನಂದು, ನಾನು ಏಟ್ ಬೇಕಾದ್ರೂ ಹೇಳ್ತೀನಿ. ಈಗ ತಗಮರು ನಾಗರಾಜಪ್ಪರಲ್ವೇ, ಅವರು ಒಂದು ಮಾತು ಹೇಳಿ. ಹ್ಞೂ ನಾನು ವ್ಯಾಪಾರ ಐತೆ ಅಂತ ಹೇಳ್ತೀನಿ, ನಂದು ಮಾಲ್ ಐತೆ ಅಂತಾನ. ನೀವು ಆಟೋ ಕೊಡೋಕ್ಕಾಕೈತಾ? ಹಾಂ, ನೀವು ಒಂದು ಮಾತು ಹೇಳ್ಬೇಕು ನಾಗರಾಜಪ್ಪರೇ, ಬರೀ ಒಂದು ಮಾತು ಹೇಳ್ರಿ ನೀವು.
ಏ ಶಿವರಾಮಣ್ಣ ರೀ, ನೀವು ಆಟದ ಕೇಳ್ಕೊಂಡ್ ಕೂಕಂಡ್ರೆ ಆದತೆ. ಏ, ನೀವು ಬೋಲ್ ದುಬಾರಿ ಹೇಳಿರಿ ಹೇಳ್ರಿ, ಅವು ತಾಮಕ್ಕಾಗಲ್ಲ ಅಷ್ಟೊಂದ. ಆ, ನೋಡ್ರಿ, ಇಪ್ಪತ್ತರೊಳಗೆ ಬಂದು ಮಾತಾಡಂಗಿದ್ರೆ ಮಾತಾಡ್ರಿ, ಸುಮ್ಮನೆ ಯಾಕೆ ಮಾತಾಡೋದು. ಇಪ್ಪತ್ತರೊಳಗೆ ಬರ್ತೀರ ನೋಡ್ರಿ.
ಇಪ್ಪತ್ತರೊಳಗೆ? ಏಯ್ ನಾಗರಾಜಪ್ಪರೇ, ಆ ನೋಡ್ಕೊಂಬೋಗ್ರಿ ತೋಟನ. ಹಾಂ, ಒಂದಿಟ್ಟು ಮನ್ಸಾದ್ರೂ ತಡಿಬೇಕಣ್ರಿ ಇಪ್ಪತ್ತರೊಳಗೆ ಕೇಳಕ್ಕೆ. ಹಾಂ, ಏ ಇಲ್ಲ ಇಲ್ಲ ಇಲ್ಲ, ನೀನು ಮೂವತ್ತರೊಳಗಂದ್ರೂ ನಾನು ಕೊಡಲ್ಲ, ನೋಡ್ಕೊಂಬೋಗ್ರಿ ಹೋಗಿ. ನೀವು ಇಪ್ಪತ್ತರೊಳಗೆ ಕೇಳ್ಕೊಂಡು ಕೂತ್ಕೊಂಡಿದ್ದೀರಲ್ಲ, ಏನು ಉಳಿತೈತಿ ಅಂತ ನನಗೆ? ಹಾಂ, ಬೇಡ ಬಿಡ್ರಿ, ಆಟ ಆದರೆ ಇಪ್ಪತ್ತರೊಳಗಾದ್ರೆ ವ್ಯಾಪಾರ ಎಲ್ಲ ಬಿಡ್ಕರಿ ಅಜ್ಜ, ಆಗಲ್ಲ.
ಹಂಗಲ್ ಕಣ ಇಲ್ಲಿ ತಡಿ ಒಂದ್ರ ಒಟ್ಟು, ಹಿಂಗೆ ಆಗಲ್ಲ ಅಂದ್ಬಿಟ್ರೆ ಹೆಂಗೆ? ತಡಿ ಒಂದ್ರ ಒಟ್ಟು. ಏ ನಾಗಜ್ಜ ನೋಡ್ ನಾಗಜ್ಜ, ಒಂದಿಟ್ಟು ಚೆನ್ನಾಗೈತೆ ಸೊಪ್ಪು, ಒದಗ್ತೈತಿ. ನೀವು ಒಂದೊಂದು ಎರಡು ತಿಂಗಳು ಕೊಯ್ಕೋಬೋದು ಕುರ್ಗುಳಿಗೆ. ಹಾಂ, ಚಂದಾಗಿ ತಡಿತೈತೆ ನೋಡು. ಇನ್ನೊಂದು ಮಾತು ಹೇಳು.
ಹಂಗಲ್ಲ ಕಳ್ಳ ಕರಿಯಣ್ಣ, ಅವರು ಮೂವತ್ತೈದು ಹೇಳಿದ್ರೆ ನಾವು ಹೆಂಗಲ್ಲ ತಗಲೋದಲ್ಲಿಗೆ? ಹಾಂ, ಮೂವತ್ತೈದು ಸಾವಿರ ರೂಪಾಯಿ ಕೊಡಕ್ಕೆ ಆಗೋದು ಇಲ್ಲ. ಆಟ ಒಂದು ಭಾಳ ಅಲ್ಲಿ ಹೇಳಲಿ ಈ ಸೊ ಈ ತೋಟ ಆಟ ಒಂದು ಭಾಳದು ಇಲ್ಲ. ಹ್ಞೂ ಅಮ್ಮಮ್ಮ ಅಂದರೆ ಒಂದ ಒಂದೂವರೆ ತಿಂಗಳು ಕೊಯ್ಬೋದು ಅಷ್ಟೇ ಸೊಪ್ಪ. ಹ್ಞೂ ಅದ್ರ ಮೇಲೆ ಒದಗಲ್ಲಿದು. ಏನೇ ಹೇಳ್ತೀನಿ ಅಂದ್ರೂ ಅದಕ್ಕೊಂದು ಬೆಲೆ ತೂಕ ಬೇಡ್ದೆ ಅಲ್ಲ ನೀನು. ಮೂವತ್ತೈದು ಸಾವಿರ ಅಂದ್ರೆ ದುಬಾರಿ ಆಕೈತೆ ನಮ್ಗೆ. ಹ್ಞೂ
ಪಾಪ ಇನ್ನೊಂದು ಮಾತು ಹೇಳಪ್ಪ ನೀನು. ನೀನು ಆಟೋ ಒಂದು ಹೇಳ್ಕೊಂಡ್ಕೊಂಡ್ರೆ ಇವ್ರಿಗೂ ಖರ್ಚೈತೆ ಕಣ, ಇಲ್ಲಿ ದೂರದಿಂದ ಬರ್ಬೇಕು, ಗಾಡ್ಯಾಗ ಹಾಕ್ಕೊಂಡು ಹೋಗ್ಬೇಕು, ಹಾಂ ಅವ್ರಿಗೆಲ್ಲ ಖರ್ಚೈತೆ. ಈಗ ಇನ್ನೊಂದು ಮಾತು ಹೇಳ್ಬಿಡು.
ಈಗಳಜ್ಜ ಕರಿಯಜ್ಜ, ನೀನು ಬ್ಯಾರೆನಲ್ಲ ಅಂತನ ನೀನು ಕಂಡಿರೋನಾಗಿರೋದಕ್ಕೆ ಇನ್ನೊಂದು ಮಾತು ಹೇಳ್ತೀನಿ ನೋಡು. ತು ತಸಗುಸಿ ಬೇಡ. ಮೂವತ್ತು ಸಾವಿರ ರೂಪಾಯಿ, ಐದು ಸಾವಿರ ರೂಪಾಯಿ ಒಂದು ಸಲ ಬಿಟ್ಟಿದ್ದೀನಿ. ಹ್ಞೂ ಯಾಕಂದರೆ ಅಲ್ಲೇನ ಈ ಮಾಯಸಂದ್ರದವರು, ತಿರ್ಗಾ ಬೋರ್ಸಂದ್ರದವರು, ಹಾಂ ಗುನ್ಗೇನಳ್ಳರು ಅವರೆಲ್ಲ ಬಂದೊಯ್ಯವ್ರೆ. ಮಾಗೋಡ್ನವ್ರು ಒಂದಿಬ್ಬರು ಬಂದಿದ್ರು. ಹ್ಞೂ ಅವರು ಕೇಳವ್ರೆ, ಅವರು ಒಂದು ತಡದ ಮಟ್ಟಿಗೆ ಕೇಳವ್ರೆ. ಅದಕ್ಕೆ ಈಗಳಜ್ಜ ನೀನು ಕಂಡ್ರನಾಗಿ ನಮ್ಮದು ಪಕ್ಕದೂರನ್ನು ದೊಡ್ಡಗುಳ್ದ ನೀವು ಅಜ್ಜ ಅಂತ ಹೇಳ್ತಾ ಇದ್ದೀನಿ. ಮೂವತ್ತು ಸಾವಿರ ರೂಪಾಯಿ ಕೊಟ್ಟು ಕೊಯ್ಕೊಂಡು ಹೋಗ್ಯಾಳು. ಹ್ಞೂ ಒಳ್ಳೇದಾಕಾಯ್ತು ಹೋಗ ಜೌ, ಮೂವತ್ತು ಸಾವಿರ ರೂಪಾಯಿ ಕೊಡ್ಬೋದು ಕೊಡ್ರಿ.
ಏನಜ್ಜ ಇದಕ್ಕೇನು ಹೇಳ್ತೇಜ?
ಏ ದುಬಾರಿ ಆಕೈತೆ ಕಣಜ್ಜ, ಆಟ ಒಂದು ಎಲ್ ಥರನ ಸೊಪ್ಪುನು ಹಂಗು ಏನು ಒದಗಲ್ಲ ಹೇಳು, ದುಬಾರಿ ಆಕೈತಿ. ಏನೇ ಒದಗಿರು ಸೊಪ್ಪು ದುಬಾರಿ ಆಕೈತಿ.
ಥೋ ಹಂಗಲ್ ಕಣ ಜೋ, ನೀನು ಒಂದು ಮಾತು ಹೇಳೀಗ, ಅವ್ರೊಂದು ಮಾತು ಹೇಳಿರ್ತಾನೆ ಕೇಳಿದ್ಕೆ. ಈಗ ನೀನು ಏನು ಕೊಡ್ತೀಯ ಅಂತ ಒಂದು ಮಾತು ಹೇಳು.
ಆತ್ ಕಣ್ರಿ ಕರಿಯಜ್ಜ, ಈಗ ನನ್ಗೂನು ಗೊತ್ತಾತು.
ಒಂದು ಮಾತು ಹೇಳ್ತೀನಿ ನೋಡು, ಇಪ್ಪತ್ತೆರಡು ಸಾವಿರ ರೂಪಾಯಿ ಕೊಡ್ತೀನಿ. ಅದ್ರ ಮೇಲೆ ಒಂದು ಒಂದು ರೂಪಾಯಿ ಅಂದ್ರೂ ನನಗೆ ದುಬಾರಿ ಆದಂಗೆ ಆಕೈತೆ. ಇಪ್ಪತ್ತೆರಡು ಸಾವಿರ ರೂಪಾಯಿ ಲಾಸ್ಟು.
ಏನಪ್ಪ ಶಿವಣ್ಣ, ಕೊಡ್ಚನಯ್ಯ?
ಗೆಲೆ ಆಟ ಕಮ್ಮಿ ಅಂದ್ರೆ ಆಕೈತೇನಜ್ಜ? ಏಯ್ ಆಗಲ್ಲ, ಸೊಪ್ಪು ನೋಡಜ್ಜ, ನೀನು ಸೊಪ್ಪು ನೋಡಿ ಮಾತಾಡು. ಏ ನಾಲ್ಕು ಜನ ಬಂದ್ರು ಇಲ್ಲ ಕಣಯ್ಯ ಪರವಾಗಿಲ್ಲ, ಸೊಪ್ಪು ಚಂದಕ್ಕೈತೆ, ಚಂದಕ್ಕಿರದೆ ವ್ಯಾಪಾರ ಮಾಡ್ಕೊಂಬಂದಿದ್ರ ಅನ್ಬೇಕು. ಏಯ್ ಆಟೋ ಒಂದು ದುಬಾರಿ ಯಾಕೆ ಕೊಡೋಕೆ ಹೋದೆ ಅಂಬಂಗೆ ಆಗಬಾರ್ದು. ಸೊಪ್ಪು ನೋಡು, ನಾಲ್ಕು ಜನ ಕರಿ ಕೇಳು ತಿಳಿದಾರನ, ಹಾಂ ಆಮೇಲೆ ವ್ಯಾಪಾರ ಮಾಡ್ಬೇಕಾರೆ.
ಈಗಳಲ್ಲೇ ಪಾಪ ಶಿವಣ್ಣ, ನೀನಾಗಿರ್ಬೋದು, ನಾಗರಾಜಪ್ಪರೇ ನೀವಾಗಿರ್ಬೋದು, ಇಬ್ಬರಿಗೂ ಒಂದು ಮಾತು ಹೇಳ್ತೀನಿ. ನಾನು ಮಧ್ಯಸ್ಥಿಕಾಗಿ ಬಂದಿದ್ದೀನಿ ಇಬ್ಬರಿಂದ, ಇಬ್ಬರು ನಿಮ್ಮಿಬ್ಬರು ಪರಿಚಯ ನನಗೆ. ಹಾಂ, ನಾನು ಬೇರೆನೇನಲ್ಲ, ಇಬ್ಬರು ಪರಿಚಯ ಆದ್ರಿಂದ ಹೇಳ್ತೀನಿ. ಈಗ ನನ್ನ ಮಾತಿಗೆ ಬೆಲೆ ಕೊಟ್ಟು ನೀವು ತಾಮಂಗಿದ್ರೆ ತಗೊಳ್ರಿ, ನೀನು ಮಾರಂಗಿದ್ರೆ ಮಾರು. ಈಗಳಜ್ಜ, ಈಗಳಲ್ಲೇ ಶಿವರಾಮ, ಇಪ್ಪತ್ತೈದು ಸಾವಿರ ರೂಪಾಯಿ ಕಣ, ಅದ್ರ ಮೇಲೆ ಒಂದು ರೂಪಾಯಿನೂ ಹೆಚ್ಚು ಇಲ್ಲ, ಒಂದು ರೂಪಾಯಿ ಕಮ್ಮಿ ಇಲ್ಲ. ಇಪ್ಪತ್ತು ಐದು ಸಾವಿರ ರೂಪಾಯಿ ವ್ಯಾಪಾರ ಮಾಡ್ತಾ ಇದ್ದೀನಿ, ತಗಮ್ಮ ಇಷ್ಟ ಇದ್ದರೆ ತಗೊಳಜ್ಜ. ಲೇ ಶಿವರಾಮಣ್ಣ, ನೀನು ಕೂಡ ಇಷ್ಟ ಇದ್ರೆ ಕೊಟ್ಬಿಡು.
ಅಲ್ ಕಣಜ್ಜ, ಹ್ಞೂ ಹೋಲಿ ಬಿಡತ್ತೀನಿ, ಏನು ಮಾಡ್ಚ. ನಮ್ಮ ಕರಿಯ ಜೇಳವನೇ ಅಂದ್ರೆ ಅದಕ್ಕೊಂದು ನಿಗಾ ಇರ್ತೈತೆ, ಇರಲಿ ಬಿಡಾತು. ಹ್ಞೂ ಸರಿ ಆತು.
ನಾಗರಾಜಪ್ಪ, ಈಗ ಒಂದಿಟ ಅಡ್ವಾನ್ಸ್ ಕೊಡು, ಈಟ ಓಟ ನಿಂತ ಇದ್ದಿದ್ದ ಅಡ್ವಾನ್ಸ್ ಕೊಡು, ಇನ್ನು ಉಳಿದಿದ್ನ ಸೊಪ್ಪು ಕೊಯ್ಯಕ್ಕೆ ಹೋಗ್ತಾರಲ್ಲ ಅವತ್ತು ಕೊಟ್ಟೋಗಿ.
ಸರಿ ಆಯ್ತು ಹೇಳು ಹಂಗಾರೆ. ಈಗ ಐದು ಸಾವಿರ ರೂಪಾಯಿ ಅಡ್ವಾನ್ಸ್ ಕೊಡ್ತೀನಿ, ಸೊಪ್ಪೆಲ್ಲ ಕೊಯ್ಕೊಂಡ್ಮೇಲೆ ಇನ್ನು ಉಳಿದಿದ್ದು ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತೀನಿ, ಸರಿನಪ್ಪ? ಆ, ಶಿವಣ್ಣ, ಸರಿನಾ ನನ್ನ ಮಾತು?
ಆತ್ ಕಣಜ್ಜ, ಆತು ಆತು ಹೋಗ. ಅಯ್ಯೋ ಅಕ್ಕಪಕ್ಕದೂರಾಗಿ ನಾವು ನಂಬಲಿಲ್ಲ ಅಂದ್ರೆ ಹೆಂಗೆ ಹೇಳು? ನಾಳೆ ದಿನ ಎದ್ರು ಬಿದ್ದರು ಮಕ ನೋಡ್ತಿರ್ತೀವಿ. ಸರಿ ಆತು ಹೇಳು, ಕೊಟ್ಟು ಕೊಯ್ಕೊಂಡು ಹೋಗು, ಒಳ್ಳೇದಾಗ್ಲಿ.